ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಇವತ್ತು ಸ್ಪೆಷಲ್ ಆಗಿ ಬಾಗಿನ ಪಾರ್ಸಲ್ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಯಾರೆಲ್ಲ ಭ್ರಮೇಲಿದ್ರಲ್ಲ ಅವರಿಗೆ ಕಣ್ಣನ್ನು ತೆರೆಸುವಂತಹ ವಿಡಿಯೋ ಇದು. ಸೊ ಹೋಗಿ ನೋಡ್ಕೊಂಡು ಬನ್ನಿ. ಸೊ ಸುಧಾರಾಣಿ ಅವರೇ, ಫೈನಲಿ ಪೋಸ್ಟ್ ಆಫೀಸಲ್ಲಿ ಹೋಗಿ ಎಲ್ಲ ಕೇಳ್ಕೊಂಡು ಬಂದ ಮೇಲೆ ಇವತ್ತು ನಿಮ್ಮ ಪಾರ್ಸಲನ್ನು ರೆಡಿ ಮಾಡ್ತಾ ಇದ್ದೀನಿ. ನೋಡಿ, ಇದೇ ಸ್ಯಾರಿ, ಓಕೆನಾ? ಫುಲ್ಲು ನಾನು ಓಪನ್ ಮಾಡಿ ನೋಡಿದ್ದೀನಿ. ಆ್ಯಕ್ಚುಲಿ ಇದಕ್ಕೆ ಕವರ್ ಬಂದಿರಲಿಲ್ಲ. ಸೊ ನಾನು ಸೇಫ್ಟಿಗೆ, because ನಾನು ಯಾವತ್ತೂ ಯಾರಿಗೂ ಈ ಥರ ಪೋಸ್ಟಲ್ಲಿ ಏನು ಕಳಿಸಿಲ್ಲ. ಸೊ ಅದಕ್ಕೇ ಇದಕ್ಕೊಂದು ಕವರ್ ಹಾಕ್ತಾ ಇದ್ದೀನಿ. ಅಂದರೆ ಸೇಫ್ಟಿಗೋಸ್ಕರ ಎರಡು ಕವರಲ್ಲಿ ಹಾಕಿ ಕಳಿಸೋಣ ಅಂತ. ಸೊ ನಾನು ಮೊನ್ನೆ ಹೇಳಿದೆ ಗೊತ್ತಾ, ನಾನು ಇಲ್ಲಿಂದ ಅರ್ಶಿನ ಕುಂಕುಮ ಎಲ್ಲ ಲೈಕ್ ಇಟ್ಟರೆ ನಿಮಗೆ ಬರೋ ಅಷ್ಟೊತ್ತಿಗೆ ಅದೆಲ್ಲ ಇದಾಗುತ್ತೆ ಅಂತ. ಸೊ ಅದಕ್ಕೇ ಹಾಗಾಗಿ ಇದರಲ್ಲಿ 101 ರೂಪಾಯಿ ಇಡ್ತಾ ಇದ್ದೀನಿ. ನಿಮಗೆ ಹೂವು, ಬಾಳೆಹಣ್ಣು ಅದೆಲ್ಲ ನೀವು ನಮ್ಮ ಮನೆಗೆ ಬಂದಿದ್ದರೆ ನಾನು ಕೊಡ್ಬೋದಾಗಿತ್ತು. ಬಟ್ ಪೋಸ್ಟಲ್ಲಿ ಕಳಿಸ್ತಾ ಇರೋದ್ರಿಂದ ಅವೆಲ್ಲ ಕಳಿಸಿದ್ರೆ ಜಾಸ್ತಿ ದಿನ ಇರೋದಿಲ್ಲ, because 7 days ಆದರೂ ಬೇಕೇ ಬೇಕು. ಸೊ ಹಾಗಾಗಿ 101 ರೂಪಾಯಿನ ನಾನು ಇದ್ರ ಜೊತೆಗೆ ಕಳಿಸ್ತಾ ಇದ್ದೀನಿ. ಸೊ ಇದರಲ್ಲಿ ನೀವು ಅರ್ಶಿನ ಕುಂಕುಮ, ಬಳೆ, ಎಲೆ ಅಡಿಕೆ ತಗೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಈ ದುಡ್ಡನ್ನು ಇಲ್ಲಿ ಕೆಳಗಡೆ ಇಟ್ಟಿರ್ತೀನಿ, ನಿಮ್ಗೆ ಕಾಣಿಸೋದಿಲ್ಲ. ಇಲ್ಲ ಸೀರೆ ಸೆಂಟ್ರಲ್ಲಿ ಇಟ್ಬಿಡೋಣ ರೀ.
ಅಲ್ಲೇ ಇಕ್ಕು.
ಸೊ ಇದ್ರ ಕೆಳಗಡೆ ಹಿಂಗೆ ಇಡ್ತಾ ಇದ್ದೀನಿ. ಸೊ ಪಾರ್ಸಲ್ ಬಂದಮೇಲೆ ನೋಡಿ ತಗೊಳ್ಳಿ, ಓಕೆನಾ ಸುಧಾರಾಣಿಯವರೇ? ನಾನು ಸೇಫ್ಟಿ ಇರಲಿ ಅಂತ ನೋಡಿ ಈ ಥರ ಇನ್ನೊಂದು ಕವರ್ ಹಾಕಿ ಈ ಥರ ಇನ್ನೂ ನೀಟಾಗಿ ಟೇಪ್ ಕಟ್ಟಾಯ್ತು.
ಅಲ್ಲಿಂದ ನೀಟಾಗಿ ಎಳ್ಕೊಂಬ.
ಹ್ಞೂ.
ಹಾಂ, ಅಲ್ಲಿಂದ ಎಳ್ಕೊಂಬ ಕರೆಕ್ಟಾಗಿ. ಹಾಂ, ಹಂಗೆ.
ಇಲ್ಲ, ಕಟ್ಟಾಗಿದೆ.
ಹ್ಞೂ, ಸಾಕು ಬಿಡು, ಸಾಕು.
ಸಾಕಲ್ಲ? ಸೊ ಈ ಥರ ಪ್ಯಾಕ್ ಮಾಡಿದ್ದೀನಿ. ಅದಾದಮೇಲೆ ಈ ಕವರನ್ನು ಹುಡ್ಕಕ್ಕೆ ಪಾಪ ನಮ್ಮ ಯಜಮಾನ್ರು ಅದು ಎಷ್ಟು ಹರಸಾಹಸ ಪಟ್ಟಿದ್ದಾರೆ ಅಂತಂದರೆ, ಮಾಮೂಲಿಯಾಗಿ ಈ ಥರ ಕಳಿಸೋ ಹಾಗಿಲ್ಲ. ಓಕೆ, ಅದಕ್ಕೇನೆ ನೋಡಿ ಈ ಥರ ಏನು ಕವರ್ ಇದು, ಎನ್ವಲಪ್ಮೆಂಟ್ ಕವರಲ್ಲಿ ಹಾಕಿ ಕಳಿಸ್ತಾ ಇದ್ದೀನಿ.
ಏನಿಲ್ಲಪ್ಪ.
ಓಕೆನಾ? ಹಂಗ ಟೇಪು ಹ್ಞೂ ಫುಲ್ ಅವಾಗೆ ಹಾಕ್ದಂಗೆ ಹಾಕ್ಬೇಕಾ? ಇದು ಇಟ್ಕೋ ಚಿನ್ನ, ಲೆಫ್ಟ್ ಸೈಡಲ್ಲಿ. ಇರು ಇರು ಇರು, ನಿಂತು ಇಟ್ಕೋ. ಇರು ಇರು. ಆ ಪಾರ್ಸಲ್ ಎಲ್ಲ ಮಾಡೋರು ಅದು ಹೆಂಗ್ರಿ ಮಾಡ್ತಾರೆ? ಹಾಂ,
ನಿನಗೂ ರೂಢಿ ಆಗ್ಬಿಟ್ರೆ ಹಂಗೆ ಮಾಡ್ತೀಯ. ಫಸ್ಟ್ ಟೈಮ್ ಅಲ್ವಾ?
ಓಕೆನಾ?
ಓಕೆನಾ? ಹ್ಞೂ, ಇಲ್ಲ కదా? ಅಡ್ರೆಸ್ ಸ್ವಲ್ಪ ದೂರ ಇಟ್ಕೊ, ಕಾಣಿಸ್ಬಾರ್ದು ಅಡ್ರೆಸ್. ಕಾಣಿಸುತ್ತಾ? ಇಲ್ಲಲ್ಲ?
ಕೆಳಗಡೆವರೆಗೂ ಹಾಕು, ಈ ಕಡೆವರೆಗೂ ಡೌನು, ಇನ್ನೂ ಡೌನು.
ಇಲ್ಲ, ಪೇಪರ್ ಅಂಟ್ಕೋಬೇಕಲ್ಲ.
ಹ್ಞೂ, ಅದು ಅಂಟು, ಎರಡು ಅಂಟ್ಕೊಳ್ಳುತ್ತೆ.
ಆನ್ಲೈನ್ ಬಿಸ್ನೆಸ್ ಮಾಡೋರ್ಗಂದ್ರೆ ರೂಢಿ ಇರುತ್ತೆ ಅಲ್ವಾ ರೀ?
ಹ್ಞೂ.
ಈ ಥರ ನೀಟಾಗಿ ಪ್ಯಾಕ್ ಮಾಡಿದ್ದೀನಿ. ಸೊ ದಯವಿಟ್ಟು ಸುಧಾರಾಣಿ ಅವರೇ, ನೀವು ಈ ಪಾರ್ಸಲ್ ನಿಮಗೆ ರಿಸೀವ್ ಆದಮೇಲೆ ಓಪನಿಂಗ್ ವಿಡಿಯೋನ ಮಾಡಿ ಕಳಿಸಿ, ಸೊ that ಎಲ್ರಿಗೂ ಗೊತ್ತಾಗಲಿ ನಿಜವಾಗ್ಲೂ ಭಾಗ್ಯ ಅವರು ಬಾಗಿಣನ ಕಳಿಸಿದ್ದಾರೆ ಅಂತ. ಸೊ ದಯವಿಟ್ಟು ಇದು ರಿಕ್ವೆಸ್ಟ್ ನಿಮಗೆ, ಪಾರ್ಸಲ್ ಬಂದ ತಕ್ಷಣವೇ ಇದನ್ನು ಅನ್ಬಾಕ್ಸಿಂಗ್ ವಿಡಿಯೋನ ಕಳಿಸ್ಕೊಡಿ. ಸೊ ಈಗ ಇದನ್ನು ತಗೊಂಡೋಗಿ ಪೋಸ್ಟ್ ಆಫೀಸಲ್ಲಿ ಹಾಕೋದನ್ನುವೇ ತೋರಿಸ್ತೀನಿ ನಾನು.
ಫೈನಲಿ ಪ್ಯಾಕಿಂಗ್ ನೀಟಾಗಿ ಆಗಿದೆ. ಸೊ ಎಲ್ಲ ಕಡೆನೂ ನೀಟಾಗಿ ಪ್ಲಾಸ್ಟರ್ ಹಾಕಿದ್ದೀನಿ. ಆ್ಯಕ್ಚುಲಿ ಇಷ್ಟು ಲೇಟ್ ಆಗೋಕ್ಕೆ ಕಾರಣ ಏನು ಅಂತ ಅಂದರೆ, ನನಗೆ ಈ ಎನ್ವಲಪ್ಮೆಂಟ್ ಕವರ್ ಎಲ್ಲಿ ಸಿಗುತ್ತೆ ಗೊತ್ತಿಲ್ಲ. ಆಮೇಲೆ ನಮ್ಮ ಯಜಮಾನ್ರನ್ನ ಕೇಳಿ ರಿಕ್ವೆಸ್ಟ್ ಮಾಡಿ ಅವ್ರು ಹೋಗಿ ಪಾಪ ತೊಗೊಂಡು ಬಂದು, ಸೊ ಫೈನಲಿ ಇವತ್ತು ಅವ್ರಿಗೆ ಬಾಗಿನ ಕಳಿಸ್ತಾ ಇದ್ದೀನಿ. ಆ್ಯಂಡ್ ಬ್ಯಾಕ್ ಸೈಡು ಅಷ್ಟೇ ನೀಟಾಗೆಲ್ಲ ಪ್ಯಾಕ್ ಮಾಡಿದ್ದೀನಿ ನಂಗೆ, because ನಾನು ಯಾವತ್ತೂ ಪೋಸ್ಟಲ್ಲಿ ಏನೂ ಕಳಿಸಿಲ್ಲ. ಸೊ ಇದೊಂಥರ ಭಯ ಅಂತಲೇ ಹೇಳ್ಬೋದಾಗಿತ್ತು. ಸೊ ಇಲ್ಲಿ ನೋಡಿ, ಫ್ರಮ್ಮು ಭಾಗ್ಯ ಕೃಷ್ಣ, ಓಕೆನಾ? ಸೊ ಹಾಗೆಯೇ ಟು ಬಂದು ಸುಧಾರಾಣಿ ಜಿ, ಓಕೆನಾ? ಇವರೇ ನಮಗೆ ವಿನ್ನರ್ ಆಗಿದ್ದಿದ್ದು. ಸೊ ನೀಟಾಗಿ ಪ್ಯಾಕ್ ಮಾಡಿ ಈಗ ಪೋಸ್ಟಲ್ಲಿ ಹೋಗಿ ಅವ್ರ ಹತ್ರ ಬಿಲ್ಲೆಲ್ಲ ಹಾಕಿಸ್ಕೊಂಡು ಸೆಂಡ್ ಮಾಡೋದನ್ನು ಸಹ ವೀಡಿಯೋನ ಶೇರ್ ಮಾಡ್ತೀನಿ. ಸೊ ನೋಡ್ತಾ ಹೋಗಿ. ಆ್ಯಂಡ್ ಇಷ್ಟು ರಿಕ್ವೆಸ್ಟ್ ಸುಧಾರಾಣಿ ಅವರಿಗೆ, ಸೊ ಪಾರ್ಸಲ್ ರಿಸೀವ್ ಆದ ತಕ್ಷಣವೇ ನನಗೆ ಅನ್ಬಾಕ್ಸಿಂಗ್ ವೀಡಿಯೋನ ಕಳಿಸ್ಕೊಡಿ. ಇನ್ ಕೇಸ್ ಪೋಸ್ಟಲ್ಲಿ ಏನಾದರೂ ಡ್ಯಾಮೇಜ್ ಆದ್ರೂ ಸೊ ನಾವು ಅವ್ರನ್ನ ಕೇಳೋಕ್ಕೆ ಹೆಲ್ಪ್ ಆಗುತ್ತೆ, because ನಾನು ಈಗ ಪ್ಯಾಕಿಂಗ್ ವೀಡಿಯೋ ಮಾಡ್ಕೊಂಡಿದ್ದೀನಿ ಹಾಗಾಗಿ. ಸೊ ಬನ್ನಿ ಈಗ ಹೋಗಿ ಪೋಸ್ಟ್ ಆಫೀಸಲ್ಲಿ ಇದನ್ನು ಹೇಗೆ ಕಳಿಸೋದು ಅದನ್ನೆಲ್ಲನೂ ವೀಡಿಯೋನ ಶೇರ್ ಮಾಡ್ತೀನಿ. ಆ್ಯಂಡ್ ಸೀರಿಯಸ್ಲಿ ಹೇಳ್ತೀನಿ, ಈ ಆನ್ಲೈನ್ ಬಿಸ್ನೆಸ್ ಮಾಡ್ತಾರಲ್ಲ, ಅಂದರೆ ದೊಡ್ಡ ದೊಡ್ಡವ್ರಿಗೆ ಅವ್ರಿಗಾದರೆ ಚೆನ್ನಾಗಿ ರೂಢಿ ಇರುತ್ತೆ, ಬಟ್ ಈಗ ಅಟ್ ಪ್ರೆಸೆಂಟ್ ಸ್ಟಾರ್ಟ್ ಮಾಡಿರೋರ್ಗೆ ಇವೆಲ್ಲ ತುಂಬ ಕಷ್ಟ. ಇದನ್ನು ಪಾರ್ಸಲ್ ಮಾಡೋದು, ಆಮೇಲೆ it's too difficult ಅಂತಲೇ ಹೇಳಬಹುದು. ಸೊ ಓಕೆ, ಬನ್ನಿ ಈಗ ಹೋಗಿ ಅಲ್ಲಿ ಕೊಟ್ಟು ಪಾರ್ಸಲೆಲ್ಲ ಸೆಂಡ್ ಮಾಡಿ ಬರೋಣ.
ಪಾರ್ಸಲ್ ಇದೇ ಇಲ್ಲಲ್ಲಪ್ಪ, ಸ್ಟಿಕ್ಕರ್ಸೇ ಇಲ್ಲ, ಸ್ಪೀಡ್ ಮಾತ್ರ ಐತೆ. ಎತ್ತ ಸೌಂಡ್ ಉಂಡೋದು ಪಾರ್ಸಲ್ ಬುಕ್ ಮಾಡಕ್ಕ ಅಲ್ಲಿ ಮಾಡಿಸ್ತೀನಿ ಬಿಡಿ, ಮಾಡಿಸ್ಬಿಟ್ಟು ನಿಮ್ಗೆ ಸ್ಲಿಪ್ ಕಳಿಸ್ತೀನಿ. ಆಮೇಲೆ ಇದು ಕಳಿಸಿವ್ರಂತೆ. ಇದು ಸ್ಟಿಕ್ಕರ್ ಖಾಲಿ ಆಗ್ಬಿಟ್ಟೈತೆ ಪಾರ್ಸಲ್ದು, ಸ್ಪೀಡ್ ಮಾತ್ರ ಇದೆ.
ಸ್ವೀಟ್ದು ಎಷ್ಟಾಗುತ್ತೆ?
ಸ್ಪೀಡ್ ಅದು ಪಾರ್ಸಲ್ ವೆಯ್ಟ್ ಜಾಸ್ತಿ ಇದೆಯಲ್ಲ, ಅಷ್ಟು ತಗೊಳಲ್ಲ ಇದು.
ತೊಗೊಳಲ್ವಾ?
ಸ್ಪೀಡ್ ತಗೊಳಲ್ಲ ಇಷ್ಟು.
ಓ, ಕಡಿಮೆ ಇದ್ದರೆ ಮಾತ್ರ ಅದು.
ಅದು ಕಡಿಮೆ ಇದ್ರೆ ಮಾತ್ರ, ಒಂದು 50 ಗ್ರಾಮ್ ಒಳಗಡೆ ಇರಬೇಕು.
ಓ, 50 ಗ್ರಾಮ್ ಒಳಗಡೆ.
ಸ್ಪೀಡ್ ತಗೊಳಲ್ಲ ಇಷ್ಟಿದ್ರೆ ಪಾರ್ಸಲಲ್ಲಿ.
ಈಗ ಯಾವಾಗ ಕಳಿಸ್ತೀರಾ ಅದು? ಯಾವಾಗ ಕೊಡ್ತೀರಾ?
ಮಧ್ಯಾಹ್ನ ಮೇಲೆ.
ಮಧ್ಯಾಹ್ನ ಕಳಿಸ್ತೀರಾ ಮಧ್ಯಾಹ್ನ?
ಹಾಂ, ನಾನು ಕಳಿಸ್ತೀನಿ, ವಾಟ್ಸಪ್ ಮಾಡ್ತೀನಿ. ಇವ್ರದ್ದೈತೆ ನಂಬರ್, ನಿಮ್ಮ ಮಿಸ್ಸಸ್ ಅವ್ರದ್ದು, ಅವ್ರು ವಾಟ್ಸಪ್ ಮಾಡ್ತೀನಿ, ಬಿಲ್ ಕಳಿಸ್ತೀನಿ, ಆಮೇಲೆ ಪೇ ಮಾಡಿ.
ಹಾಂ, ವಾಟ್ಸಪ್ ಮಾಡ್ತೀರಾ? ಯಾವಾಗ ಡೆಲಿವರಿ ಆಗುತ್ತೆ ಅವ್ರಿಗೆ?
ಹಾಂ, ಇವಾಗ ನಾನು ಮಾಡಿದ್ರು ಸರ್ಜಾಪುರನೇ ಹೋಗೋದು, ಇವತ್ತು ಸರ್ಜಾಪುರಕ್ಕೆ ಹೋಗೇ ಹೋಗೋದು.
ಅವ್ರಿಗೆ ಯಾವಾಗ ರೀಚ್ ಆಗುತ್ತೆ? ಹಾಂ,
ಅವ್ರು ಮಾಡಿದ್ರು ಅದೇ ಸೇಮ್ ಟೈಮಿಂಗ್ಸೆ.
ಅಲ್ಲ, ಅಪ್ರಾಕ್ಸಿಮೇಟಾಗಿ ಯಾವಾಗ ಹೋಗ್ಬೋದು?
ಇದು ಯಾವ ಇದು ಕೇಳಿ, 2 ಡೇಸ್ಗೆ ಆಗುತ್ತೆ, 2 ಡೇಸು.
ಬೆಂಗಳೂರೇ. ಹಾಂ, 2 ಡೇಸ್ ಆಗುತ್ತಾ? ಅದು ವಾಟ್ಸಪ್ ಮಾಡಿಬಿಡ್ತೀರಾ?
ಹಾಂ, ಕಳಿಸ್ತೀನಿ.
ಅದು ನಮ್ಮ ಮಿಸ್ಸಸ್ ನಂಬರಿಗೆ ವಾಟ್ಸಪ್ ಮಾಡಿಬಿಡಿ, ಮಿಸ್ ಮಾಡಿ.